ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ನಲ್ಲಿ ಇವತ್ತು ಒಂದು ಎಲ್ಲರೂ ಇಷ್ಟಪಡುವಂತಹ ಗುಲಾಬ್ ಜಾಮೂನನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ನಾವು ಅಂಗಡಿಯಿಂದ ಪ್ಯಾಕೆಟ್ ತಂದು ಮಾಡುವ ಬದಲು ಮನೆಯಲ್ಲೇ ಹಾಲಿನ ಪೌಡರಲ್ಲಿ ಈಸಿಯಾಗಿ ಟೇಸ್ಟಿಯಾಗಿ ಈ ಗುಲಾಬ್ ಜಾಮೂನ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೀವು ನೋಡ್ತಾ ಇದ್ದೀರಿ, ಸೂಪರಾಗಿ ಬಂದಿದೆ, ಅಷ್ಟೇ ಟೇಸ್ಟ್ ಕೂಡ ಚೆನ್ನಾಗಿದೆ. ಇದನ್ನು ನಾನಿವಾಗ ಒಂದು ತಟ್ಟೆಗೆ ತಕ್ಕೊಂಡು ಕಟ್ ಮಾಡಿ ತೋರಿಸ್ತೇನೆ. ನೋಡಿ ಎಷ್ಟು ಸಾಫ್ಟಿಯಾಗಿ ಒಂದು ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ. ಈ ಇದು ನಿಮಗೆ ಪ್ಯಾಕೆಟಲ್ಲಿ ಮಾಡೋದಕ್ಕಿಂತ ಸಹ ಟೇಸ್ಟ್ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಮಿಲ್ಕ್ ಪೌಡರ್ ನೋಡಿ ಅಂಗನವಾಡಿಯಿಂದ ಸಿಗ್ತದಲ್ಲ ಹಾಲಿನ ಪುಡಿ, ಆ ಹಾಲಿನ ಪುಡಿಯಲ್ಲಿ ನಾನು ಇಲ್ಲಿ ಮಾಡಿರೋದು. ಇದನ್ನು ಹೇಗೆ ಮಾಡೋದು ತೋರಿಸ್ತೇನೆ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳದ ಪಾತ್ರೆ ತಕ್ಕೊಂಡಿದ್ದೇನೆ. ನಿಮಗೆ ಬಿಸಿ ಮಾಡಲಿಕ್ಕುಂಟು, ಹಾಗಾಗಿ ಆದಷ್ಟು ದಪ್ಪ ತಳದ ಪಾತ್ರವನ್ನೇ ತಕ್ಕೊಳ್ಬೇಕು. ಅದಾದ ನಂತರ ಒಂದು ಮೂರು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಂಡಿದ್ದೇನೆ. ಗಟ್ಟಿ ತುಪ್ಪ ಆಗಿರೋದ್ರಿಂದ ಎರಡು ಚಮಚ ಹಾಕಿದ್ದು. ಇದೊಂದು ತೆಳ್ಳಗಾಗುವಾಗ ಒಂದು ಮೂರಿಂದ ಮೂರುವರೆ ಚಮಚ ತುಪ್ಪ ಆಗ್ತದೆ. ಹಾಗೆ ಒಂದು ಕಾಲು ಕಪ್ಪಷ್ಟು ಹಾಲನ್ನು ಕೂಡ ಸೇರಿಸ್ಕೊಂಡೆ. ಆ ಹಾಲನ್ನು ಹಾಕಿದ ನಂತರ ಎರಡು ಕಪ್ಪಷ್ಟು ಇಲ್ಲಿ ಏನು ಮಿಲ್ಕ್ ಪೌಡರನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಗುಲಾಬ್ ಜಾಮೂನ್ ಬೇಕು ಅಂತ ಮಾಡ್ತಾ ಇದ್ದೇನೆ. ನೀವು ಒಂದು ಕಪ್ಪಲ್ಲೆಲ್ಲ ಮಾಡುವವರಾಗಿದ್ದರೆ ಒಂದು ಚಮಚ ತುಪ್ಪ ಹಾಗೆ ಒಂದು ಮೂರು ಚಮಚ ಹಾಲು ಹಾಕಿದರೂ ಸಾಕು. ಈಗ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲನ್ನು ವಾಪಸ್ಸು ಸೇರಿಸಿದೆ. ಟೋಟಲಾಗಿ ನಾನಿಲ್ಲಿ ಎರಡೂವರೆ ಕಪ್ಪಷ್ಟು ಹಾಲಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ಈ ಹಾಲಿನ ಪುಡಿ ಸೇರಿಸ್ಕೊಂಡಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ನಾವು ಗ್ಯಾಸ್ ಮೇಲೆ ಇಟ್ಟು ಸಣ್ಣ ಫ್ಲೇಮಲ್ಲಿ ನಾವು ಇದನ್ನು ಮಿಕ್ಸ್ ಇದು ಬಿಸಿ ಮಾಡ್ತಾ ಹೋಗಬೇಕು. ಇದು ಗರಿ ಗರಿಯಾಗಿ ನಾವು ಹಾಕಿರುವ ತುಪ್ಪ ಎಲ್ಲ ಬಿಡುವಷ್ಟು ತನಕ ನಾವು ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಸ್ವಲ್ಪ ಇದಕ್ಕೆ ಸಮಯ ಬೇಕಾಗ್ತದೆ. ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ ನನಗೆ ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿಕ್ಕೆ. ನೋಡಿ ನೀವು ಫ್ರೈ ಆಗ್ತಿದ್ದಾಗೆ ಇದು ಪುಡಿ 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 ಆಗ್ತಾ ಇದೆ. ಸ್ವಲ್ಪ ತುಪ್ಪ ಹಾಗೆ ಹೊರಗಡೆ ಬೀಳ್ತದೆ. ಅದರಿಂದ ನಾವೇನು ತುಪ್ಪ ಹಾಕಿರ್ತೇವೆ ಅದು ಪಸೆ ಒಂಥರ ಹೊರಗಡೆ ಬರ್ತದೆ. ನೋಡಿ ಇವಾಗ ಎಷ್ಟು ಫ್ರೈ ಆಯಿತು ನೋಡಿ, ಗೊತ್ತಾಗ್ತದೆ ನಿಮಗೆ. ನಾನು ಸೌಟನೊಮ್ಮೆ ತೋರಿಸಿದೆ, ತುಪ್ಪದ ಪಸೆ ಎಲ್ಲ ಬರ್ತಾ ಉಂಟು. ಇದು ಚೆನ್ನಾಗಿ ಈ ರೀತಿ ಫ್ರೈ ಆದ ನಂತರ ನಾವಿದನ್ನು ತೆಗೆದು ಪಕ್ಕದಲ್ಲಿಟ್ಕೊಳ್ಳೋಣ, ತಣ್ಣಗಾಗಲಿಕ್ಕೆ ಹಾಗೇನೆ ಬಿಡಬೇಕು. ಅಷ್ಟರಲ್ಲಿ ನಾವು ಸಕ್ಕರೆ ಪಾಕ ಮಾಡಲಿಕ್ಕೆ ಇಲ್ಲಿ ಒಂದು ನಾನು ಬೌಲನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕಿದ್ದೇನೆ, ಅಂದರೆ ಒಂದು ನಾಲ್ಕು ಕಪ್ಪಷ್ಟು ನೀರು. ನಿಮಗೆ ಯಾವ ರೀತಿ ಪಾಕ ಬೇಕೋ ಅದು ನಿಮ್ಮ ರುಚಿಗೆ ಅನುಸಾರ ಮಾಡಿಕೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಹಾಗೆ ಇಡೀ ಏಲಕ್ಕಿಯನ್ನು ಸ್ವಲ್ಪ ಜಜ್ಜಿಕೊಂಡು ಓಪನ್ ಮಾಡಿ ಹಾಕ್ತಾ ಇದ್ದೇನೆ. ಅದಾದ ನಂತರ ಫುಡ್ ಕಲರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಇದು ಆಪ್ಷನಲ್ಲು ಫುಡ್ ಕಲರು, ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ ಅಂತ ನಾನಿಲ್ಲಿ ಹಾಕ್ಕೊಂಡದ್ದು. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ನೀವು ಸೇರಿಸ್ಕೊಳ್ಬೋದು. ಈಗ ನೋಡಿ ಇದು ತಣ್ಣಗಾಗಿದೆ ಹಾಲಿನ ಪೌಡರ್ ನಾವು ಬಿಸಿ ಮಾಡಿರೋದು. ಅದಕ್ಕೆ ನಾನೀಗ ಒಂದು ನಾಲ್ಕು ಚಮಚದಷ್ಟು ಮೈದಾ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಮೈದಾ ಪುಡಿ ಅಂದರೆ ಒಂದು ಬೈಂಡಿಂಗೋಸ್ಕರ. ಹಾಗೆ ಒಂದು ಕಾಲು ಚಮಚದಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಂಡಿದ್ದೇನೆ.
ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಾಲಿನ ಪುಡಿ ಈ ರೀತಿ ಪುಡಿ ಪುಡಿಯಾಗಿರೋದ್ರಿಂದ ನಮಗೆ ಒಂದು ಅಂಟು ಬರಬೇಕಲ್ಲ, ಅದಕ್ಕೋಸ್ಕರ ಮೈದಾವನ್ನು ಸೇರಿಸ್ಕೊಂಡದ್ದು. ಈಗ ನಾನೊಂದು ಕಾಲು ಕಪ್ಪಷ್ಟು ಹಾಲು ವಾಪಸ್ ತಗೊಂಡಿದ್ದೇನೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲೀಗ ನೀವು ಹಾಲೇ ಹಾಕಬೇಕು ಅಂತಿಲ್ಲ, ಅದರ ಬದಲಾಗಿ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಇದನ್ನು ಇನ್ನೂ ಚೆನ್ನಾಗಿ ನಾವು ಹಿಟ್ಟನ್ನು ಹದ ಮಾಡ್ಕೊಳ್ಬೇಕು. ಇವಾಗ ಇನ್ನೊಂದೆರಡು ಚಮಚದಷ್ಟು ಹಾಲನ್ನು ಸೇರಿಸ್ತಾ ಇದ್ದೇನೆ. ಅಂದರೆ ನಾವು ಹಾಕಿರುವ ಏನು ಹಿಟ್ಟಿದೆ ಹುಡಿ ಹಾಲಿನ ಪುಡಿ, ಅದೊಂದು ಅಂಟು ಬಂದು ನಮಗೆ ಉಂಡೆ ಕಟ್ಟಲಿಕ್ಕಾಗಬೇಕು. ಅಷ್ಟು ಹದ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕು. ಸರಿಯಾದ ಕ್ವಾಂಟಿಟಿಯಲ್ಲಿ ಹೇಳಬೇಕಂದ್ರೆ ಹಾಲು ಒಂದು ಅರ್ಧ ಕಪ್ಪಷ್ಟು ಬೇಕಾಗ್ತದೆ. ಎರಡೂವರೆ ಕಪ್ಪು ಹಾಲಿನ ಪುಡಿ ನಾನು ಸೇರಿಸ್ಕೊಂಡೆ. ಹಾಲೇ ಆಗಬೇಕು ಅಂತಿಲ್ಲ, ಲಾಸ್ಟಿಗೆ ಒಂದು ಕಪ್ಪಷ್ಟು ನೀವು ಒಂದು ನೀರನ್ನು ಸೇರಿಸ್ಕೊಳ್ಬೋದು, ಕಾಲು ಕಪ್ಪು ನೀರನ್ನು ಸೇರಿಸ್ಕೊಳ್ಬೋದು. ಇವಾಗ ನೋಡಿ, ಇದು ಚೆನ್ನಾಗಿ ಈ ರೀತಿ ಬರಬೇಕು, ಸಾಫ್ಟಾಗಿ ನಮಗೆ ಉಂಡೆ ಮಾಡುವ ಹದಕ್ಕೆ ಬರಬೇಕು. ನಿಮಗೆ ಉಂಡೆ ಮಾಡ್ತಿರುವಾಗ ಗೊತ್ತಾಗ್ತದೆ ನೋಡಿ, ಈ ರೀತಿ ಬರಬೇಕು. ಇನ್ನು ನಾವು ಇದರಿಂದ ಬೇಕಂದರೆ ಸ್ವಲ್ಪ ಹೊತ್ತು ಇಟ್ಕೊಳ್ಬೋದು, ಇಲ್ಲಾಂದರೆ ಕೂಡಲೇ ಕೂಡ ಮಾಡ್ಕೊಳ್ಬೋದು. ಚ ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ನಾವು ಮಾಡ್ಕೊಳ್ಬೇಕು. ನಾನು ಮೊದಲಿಗೆ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡೆ. ಮಕ್ಕಳೆಲ್ಲ ತಿನ್ನುವಾಗ ನೀವು ಆದಷ್ಟು ಸಣ್ಣ ಉಂಡೆಯನ್ನು ಮಾಡ್ಕೊಳ್ಬೇಕು, ಅವ್ರು ಆಗಾಗ ಕೇಳ್ತಾರಲ್ಲ ಬೇಕು ಅಂತ. ಹಾಗಾಗಿ ನಾನು ಫಸ್ಟಿಗೆ ಸಣ್ಣ ಸಣ್ಣ ಉಂಡೆಯನ್ನು ಮಾಡ್ತಾ ಇದ್ದೇನೆ. ಅದಾದ ನಂತರ ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಯನ್ನು ಮಾಡಿಕೊಂಡದ್ದು. ಇದೇ ರೀತಿ ನೀವು ಮಾಡಿ ಒಂದು ಸತಿ, ನಿಮಗೆ ಆವಾಗ ಇದರ ರುಚಿ ಗೊತ್ತಾಗ್ತದೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡಾದ ನಂತರ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ಆಲ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ರೆಸಿಪಿ ವ್ಲಾಗ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ಇವಾಗ ಉಂಡೆಯನ್ನೆಲ್ಲ ಮಾಡಿ ನಾನು ರೆಡಿ ಮಾಡಿಟ್ಕೊಂಡೆ. ಈ ರೀತಿ ಇಷ್ಟು ಉಂಡೆ ಬಂದಿದೆ ನನಗೆ. ಈ ಇದರಲ್ಲಿ ಚಿಕ್ಕ ಚಿಕ್ಕ ಉಂಡೆಯನ್ನು ನಾನು ಮೊದಲೇ ರೆಡಿ ಮಾಡಿಟ್ಕೊಂಡೆಲ್ಲ ಅದು ಇದು. ಅದಾದ ನಂತರ ದೊಡ್ಡ ಉಂಡೆ ಮಾಡಿಟ್ಕೊಂಡದ್ದು. ಈಗ ಬಾಣಲೆಯನ್ನು ನಾನು ಇಟ್ಕೊಂಡಿದ್ದೇನೆ. ಎಣ್ಣೆ ಕಾಯಲಿಕ್ಕೆ ಇಡಬೇಕು. ನಾವು ಆ ಉಂಡೆಯನ್ನು ಈಗ ಕಾಯಿಸಬೇಕು. ಇಲ್ಲಿ ಎಣ್ಣೆ ತುಂಬ ಕಾಯಬಾರ್ದು, ಮೀಡಿಯಮ್ ಕಾದಾಗ ನಾವು ಈ ಮಿಲ್ಕ್ ಪೌಡರ್ನ ಉಂಡೆಯನ್ನು ಹಾಕ್ಕೊಳ್ಬೇಕು. ಹಾಕೊಂಡ ತಕ್ಷಣ ನೀವು ಸೌಟನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ತಳ ಹಿಡ್ದಾಗ ಆಗ್ತದೆ ಅದು. ನೋಡಿ, ಇದು ನಾನು ಸ್ವಲ್ಪ ಎಲ್ಲ ಹಾಕ್ಬೋದಿತ್ತು, ಬಟ್ ಅಲ್ಲಿ ನಮಗೆ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ನಾನು ಮೊದಲಿಗೆಲ್ಲ ಹಾಕ್ಕೊಳ್ಳಿಲ್ಲ. ನೋಡಿ, ಇವಾಗ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸಣ್ಣ ಉರಿಯಲ್ಲಿ ಇದನ್ನು ಗೋಲ್ಡನ್ ಬಣ್ಣ ಬರುವ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೀಗ ನಾನು ತೆಗಿತಾ ಇದ್ದೇನೆ. ಇದರ ಸೌಂಡು ನಿಮಗೆ ಹಾಕುವಾಗಲೇ ಗೊತ್ತಾಗ್ತದೆ, ಹೊರಗಡೆ ತುಂಬ ಕ್ರಿಸ್ಪಿಯಾಗಿರ್ತದೆ, ಒಳಗಡೆ ತುಂಬ ಸಾಫ್ಟ್ ಇರ್ತದೆ. ಈಗ ಉಳಿದಿರುವ ಉಂಡೆಯನ್ನು ಕೂಡ ನಾನಿಲ್ಲಿ ಕರಿತಾ ಇದ್ದೇನೆ. ಅಷ್ಟರಲ್ಲಿ ನಾವು ಏನು ಪಾಕ ರೆಡಿ ಮಾಡಿಟ್ಟಿದ್ದೆವು ಸಕ್ಕರೆದು ನೀರನ್ನು, ಅದು ಸ್ವಲ್ಪ ತಣ್ಣಗಾಗಿದೆ. ಇಲ್ಲಿ ನಾವು ಇದು ಬಿಸಿ ಇರುವಾಗಲೇ ಹಾಕ್ಕೊಳ್ಬೇಕು, ಆವಾಗ ಬೇಗ ಎಳ್ಕೊಳ್ತದೆ. ಹಾಗೆ ನಾನು ಈ ಉಂಡೆಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ, ಗುಲಾಬ್ ಜಾಮೂನನ್ನು. ಇನ್ನು ಇದನ್ನು ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು.
ಇವಾಗ ಎರಡನೇ ಸತಿ ನಾನೇನು ಫ್ರೈ ಮಾಡಿಟ್ಟಿದ್ದೆ ಅದನ್ನು ಕೂಡ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು, ನೀವು ನೋಡ್ತಾ ಇರ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಎಲ್ಲೂ ಪೇಟೆಯಿಂದ ಅಂಗಡಿಯಿಂದ ತಂದಿರ್ತೀರಲ್ವ ಗುಲಾಬ್ ಜಾಮೂನ್ ಪೌಡರು, ಅದರಲ್ಲಿ ನೀವು ಮಾಡಿದ್ಕಿಂತ ಸಹ ಇದು ತುಂಬ ಟೇಸ್ಟ್ ಚೆನ್ನಾಗಿ ಬಂದಿದೆ. ಇದು ನೀವು ಒಂದು ಸತಿ ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಟೇಸ್ಟ್ ಆಗಿದೆ ಅಂತ. ಇವಾಗ ನೋಡಿ ಎರಡನೇ ಸತಿ ಮಾಡಿದ್ದನ್ನು ಕೂಡ ತೆಗ್ದಾಯಿತು. ಇದನ್ನು ನಾನು ವಾಪಸ್ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದು ನಿಮಗೆ ತುಂಬ ಒಡೆದಾಗೆಲ್ಲ ಏನೂ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ಸಾಫ್ಟಾಗಿದೆ ಅಂತ ನಾನು ಮೊದಲಿಗೆ ನಿಮಗೆ ತೋರಿಸಿದೆ. ಇದೇ ರೀತಿ ನೀವು ಸಹ ಒಂದು ಸತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಮತ್ತು ನಿಮಗೇನಾದರೂ ಹೇಳಬೇಕು ಅಂತಿದ್ದರೆ ಕಮೆಂಟ್ ಕೂಡ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಜ್ಯೂಸಿಯಾಗಿ.